ಸೊ ನಮಸ್ಕಾರ ವೀಕ್ಷಕರೇ, ಅಂಬರೀಷ್ ಗುರುಗಳ ಬಗ್ಗೆ ಸಾರ್ ಬಂದು ತುಂಬ ಚೆನ್ನಾಗಿ ಅವ್ರದ್ದು ವಿವರಣೆ ಕೊಡ್ತಾಯಿದ್ರು.
ಹಾಂ
ಒಂದಷ್ಟು ಜನಕ್ಕೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ನಮ್ಮ ಚಾನಲ್ ಮುಖಾಂತರ ಒಂದ್ಸರಿ ತಿಳಿಸ್ಬೇಡ ಅನ್ನೋ ಬಯಕೆ ನನಗೆ. ಸರ್, ಈಗ ಸುಮಾರು ಜನಕ್ಕೆ ಅಂಬರೀಷ್ ಗುರುಗಳು ಇವಾಗ ನೀವು ಹೇಳೋದು ತಿಳಿಸ್ಕೊಟ್ಟಾದ್ಮೇಲೆ ಮತ್ತು ಅದಕ್ಕೂ ಮೊದಲು ಟಿ ವಿ ನೈನಲ್ಲಿ ಕೂಡ ನಾರಾಯಣ ಸ್ವಾಮಿ ಅವರು ಈಗ ಉಂಟಿನಲ್ಲಿ ಒಂದಷ್ಟು ಅವ್ರ ಬಗ್ಗೆ ತಿಳಿಸಿದರು.
ಹಾಂ ಹಾಂ ಹೌದು ಹೌದು
ಮತ್ತು ಇನ್ನೂ ಒಂದಷ್ಟು ಜನಕ್ಕೆ ಅದು ಗೊತ್ತಿದೆ. ನನಗೂ ಒಂದು ಕುತೂಹಲ ಅಂದರೆ ಅವ್ರದ್ದು ಬರ್ತ್ ಹುಟ್ಟಿದ್ದಾಗಿನಿಂದ ಅಪ್ ಟು ಎಂಡ್ವರೆಗೂ ಅವರು ಜೀವನ ಹೆಂಗೆ ಅದು ಬಂತು, ಎಲ್ಲಿ ಅವ್ರು ಹುಟ್ಟಿದ್ದು, ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರೋ ಒಂದಷ್ಟು ವಿಚಾರ ತಿಳಿಸ್ಕೊಡಿ ಸರ್, ಅವ್ರ ಜೀವನದ ಬಗ್ಗೆ.
ಹೌದು ಹೌದು. ಇವರು ಅಂಬರೀಷ್ ಮಹಾರಾಜರು ಹುಟ್ಟಿದ್ದು ಜಾಗ ಯಾವುದು ಅಂದರೆ ಹದಿನೈದನೇ ಕ್ರಾಸ್ ಮಲ್ಲೇಶ್ವರದಲ್ಲಿ ಸರ್ ಸಿ ವಿ ರಾಮನ್ ಮನೆ ಇದೆ ನೋಡಿ, ಸರ್ ಮನೆ.
ಸಿ ವಿ ರಾಮನ್ ಅವ್ರ ಮನೆ. ಓಕೆ.
ಅದು ಮುಂಚೆ ಅವರು ಅಂಬರೀಷ್ ಅವ್ರದ್ದಾಗಿತ್ತು.
ಹಾಂ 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 ಓಕೆ.
ಅಂಬರೀಷ್ ಅವರು ಹುಟ್ಟಿದ್ದ ಅಲ್ಲೇ.
ಹ್ಞೂ ಹ್ಞೂ
ಅವರು ಹುಟ್ಟಿದ್ದ ಯಾವ ಆ ಕೊಠಡಿ ಇತ್ತಲ್ಲ, ಅದ್ರ ಕೆಳಗಡೆ ಕಪಿಲ್ ಮಹರ್ಷಿಗಳು ತಪಸ್ಸು ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹೌದಾ?
ಒಳಗಡೆ
ಅಂಡರ್ಗ್ರೌಂಡ್ ಗುಹೆನಲ್ಲ?
ಎರಡು ಒಳಗಡೆ ಒಳಗಡೆ ಭೂಮಿ ಒಳಗಡೆ.
ಹಾಂ ಹಾಂ ಓಕೆ.
ಅದರ ಮೇಲೆ ಅಂಬರೀಷ್ ಅವರು ಹುಟ್ಟಿದ್ದು.
ಹಾಂ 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 ಹಾಂ
ಯಾಕೆಂದರೆ ಅಂಬರೀಷ್ ಸೂರ್ಯನಾರಾಯಣ ಅವರು.
ಹೌದು.
ಆಮೇಲೆ ಆ ಕಪಿಲ್ ಮಹರ್ಷಿಗಳು ಕೂತ್ಕೊಂಡಿದ್ದಕ್ಕೂ ಒಂದು ಸರಳ ರೇಖೆ ಹಾಕಿದರೆ ಅದು ನೇರ ಕಾಡುಮಲ್ಲೇಶ್ವರನ ದೇವಸ್ಥಾನಕ್ಕೆ ತಲುಪುತ್ತೆ.
ಹ್ಞೂ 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 ಮಲ್ಲೇಶ್ವರಂ, ಕಾಡು ಮಲ್ಲೇಶ್ವರಂ.
ಹೌದು,
ಹ್ಞೂ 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 ಹಾಂ ಹಾಂ
ಅಲ್ಲಿಗೂ ಅಲ್ಲಿಗೂ ಸಂಬಂಧ ಇದೆ. ಕಾಡುಮಲ್ಲೇಶ್ವರನ ದೇವಸ್ಥಾನ ಬಂದಿದ್ದು ಹೇಗೆ ಅಂದರೆ, ಹಿಂದೆ ಆ ಮಲ್ಲೇಶ್ವರ ಅಂತ ಪೂಜೆ ಹೆಸರು ಬಂದಿದ್ದು, ಹಿಂದೆ ಬ್ರಹ್ಮದೇವರು ವಿಶೇಷವಾದಂಥ ಮಲ್ಲಿಗೆ ಹೂಗಳಿಂದ ಪೂಜೆ ಮಾಡಿದರು ಈಶ್ವರನಿಗೆ.
ಹ್ಞೂ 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 Okay okay.
ವಿಶೇಷವಾಗಿ ಪೂಜೆ ಮಾಡಿದ್ದಕ್ಕೋಸ್ಕರ ಅವನಿಗೆ ಮಲ್ಲೇಶ್ವರ ಅಂತ ಹೆಸರು ಬಂತು.
ಮಲ್ಲಿಗೆ ಹೂವು ಕೊಟ್ಟಿದ್ದಕ್ಕೆ. ಹ್ಞೂ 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 ಹ್ಞೂ
ಮಾಡಿ ಪೂಜೆ ಮಾಡಿದ್ದಕ್ಕೆ. ಅದಕ್ಕೇ ಅಲ್ಲಿ ಆ ಈಶ್ವರನ ಲಿಂಗ ಚಿಕ್ಕದು ಇಷ್ಟೇ ಇದೆ, ಚಿಕ್ಕದು ಇಷ್ಟೇ ನಂದಿ ಇರೋದು, ಪಾಣಿಪಟ್ಟ ಅದೆಲ್ಲ ಏನೂ ಇಲ್ಲ, ಅದು ನೆಲದಲ್ಲಿದೆ.
ಹೌದು ಹೌದು. ಹ್ಞೂ ಹೌದು.
ಆ ಜಾಗದಲ್ಲಿ ಋಷಿಗಳು ಈಗಲೂ ತಪಸ್ಸು ಮಾಡ್ತಾ ಈಗಲೂ ತಪಸ್ಸು ಮಾಡ್ತಾ ಇದ್ದಾರೆ.
ಹ್ಞೂ
ಈಗಲೂ ಈಗ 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 ಅಲ್ಲಿದ್ದಾರೆ, ಈಗಲೂ ಈಗಲೂ ಕೂಡ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ.
ಈಗ ಪ್ರೆಸೆಂಟ್ ಕೂಡ. ಓಹೋ. ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಅಲ್ಲಿ ಸ್ವಲ್ಪ ಹದಿನೇಳನೇ ಕ್ರಾಸ್ನಲ್ಲಿ ಹೋದರೆ ಮಾರಮ್ಮನ ದೇವಸ್ಥಾನ ಅಂತ ಕರೀತಾರೆ.
ಹ್ಞೂ
ಅದು ಮಾರಮ್ಮನ ದೇವಸ್ಥಾನ ಅಲ್ಲ, ಅದು ಗಂಗಾದೇವಿ ದೇವಸ್ಥಾನ.
ಹ್ಞೂ
ಅಲ್ಲಿ ಅಲ್ಲಿದೆ ನೋಡಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಸೇರಿಕೊಂಡಾಗಿದೆಯಲ್ಲ ಆ ಇದು ಏನಂದರೆ ಹಾಂ, ಸರ್ಕಲ್ ಸರ್ಕಲ್ ಮಾರಮ್ಮ ಅಂತ ಕರೀತಾರೆ,
ಓಕೆ ಓಕೆ ಓಕೆ. ಹ್ಞೂ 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 ಕರೆಕ್ಟ್, ಸರ್ಕಲ್ ಮಾರಮ್ಮ ಅನ್ನೋದು ಫೇಮಸ್ ಈಗ ಹೆಸರು.
ಫೇಮಸ್ಸು ಅದು. ಅಂದರೆ ಅಲ್ಲಿ ಗಂಗಾದೇವಿ ದೇವಸ್ಥಾನ ಅದು.
Okay okay.
ನನ್ನನ್ನು ಆ ಜಾಗದಲ್ಲಿ ಅಂಬರೀಷ್ ಅವರು ಒಂದು ಗಂಟೆ ಕಾಲ ಕೂರಿಸ್ತಿದ್ರು.
ಹ್ಞೂ.
ಯಾಕೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ.
ಸುಮ್ಮನೆ ಕರ್ಕೊಂಡು ಕೂರಿಸಿದ್ರಾ?
ಹೌದು, ಆವಾಗ ಅಲ್ಲಿ ಯಾರೂ ಇರ್ತಿರ್ಲಿಲ್ಲ, ಅಲ್ಲಿ ಯಾವ ಟ್ರಾಫಿಕ್ಕು ಇರ್ತಿರ್ಲಿಲ್ಲ.
ಹಾಂ.
ಒಂದು ಸಣ್ಣ ಎಪ್ಪತ್ತ ಆರು ಹಾಂ, ಆವಾಗ ಅಲ್ಲಿ ಒಂದು ಒಂದು ಸಣ್ಣ ಬೆಳಕಿರ್ತಿತ್ತು, ಕೂತ್ಕೊ ಅಂತ ಹೇಳ್ತಾಯಿದ್ರು ಅಲ್ಲಿ.
ಅಂದರೆ ಎಷ್ಟು ವರ್ಷದ ಹಿಂದೆ ಸರ್ ಇದು? ತುಂಬ ಹಿಂದೆ. ಓಕೆ ಓಕೆ. ಹ್ಞೂ.
ಅಷ್ಟು ಇನ್ನೇನಿಲ್ಲ, ಮಾತಾಡ್ತಾನೆ ಇರಲಿಲ್ಲ ಅವರು.
ಧ್ಯಾನಕ್ಕೆ ಹೋಗ್ಬಿಡ್ತಾಯಿದ್ರು.
ಹೌದು, ಒಂದು ಗಂಟೆ ಆದಮೇಲೆ ಆರತಿ ಮಾಡು ಅಂತ ಹೇಳು ಅಂತ ಹೇಳ್ತಿದ್ರು.
ಹಾಂ. ಓಕೆ.
ಅವರು ಆರತಿ ಮಾಡ್ತಿದ್ರಲ್ಲಿ.
ಹಾಂ.
ಅಲ್ಲಿಂದ ನಮ್ಮ ಮನೆಗೆ ಬರ್ತಿದ್ವಿ.
ಹ್ಞೂ ಹ್ಞೂ.
ಅಲ್ಲಿ ಶ್ರವಣ ನಡೀತಿತ್ತು.
ಸೊ ಈ ಥರ.
ಅದು ಶ್ರವಣ, ಅದಿಲ್ಲಿ ಶ್ರವಣ ಆಗುತ್ತಲ್ಲ, ಅದು ಅವರೇ ಮಾಡ್ತಾಯಿದ್ರು ಅಂಬರೀಷ್ ಅವರು.
ಹ್ಞೂ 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 ಹ್ಞೂ.
ಹಾಂ, ಎವ್ರಿ ಫ್ರೈಡೆ
ಅದು ಶ್ರವಣ ಶ್ರವಣ ಅಂದರೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರು ತಿಳಿಯೋ ಥರ ಹೇಳ್ಬಿಡಿ ಸರ್.
ಶ್ರವಣ ಅಂದರೆ ಕೇಳೋದು.
Okay okay.
ಯಾವುದನ್ನು ಕೇಳೋದು?
ಹಾಂ.
ಪುರಾಣ ಇದು ಇಲ್ಲ.
ಓಹೋ, ಈ ಥರ. ಹ್ಞೂ ಹ್ಞೂ ಹ್ಞೂ
ಇವಾಗ ಹಾಂ ದಿವ ಅದು ಇವಾಗ ಯಾವುದೇ, ಇವಾಗ ಇಲ್ಲಿ ನಾವು ಇಲ್ಲಿ ಕೂತಿದ್ವಿ ಅಂತ ಇಟ್ಕೊಳ್ಳಿ, ಅಂಬರೀಷ್ ಅವರು ಕೂತಿದ್ರು, ಎಲ್ಲರೂ ಮಾತಾಡ್ತಾಯಿದ್ರು, ಎಲ್ಲರೂ ನೋಡಿ ಮಾತಾಡಬೇಡಿ ಬರೀ, ಅದು ತೆಗೆ ತೆಗೀರಿ ರಾಮಾಯಣ ತೆಗೆದು ಒಂದು ಒಂದು ಭಾಗ ಓದಿ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ. ಅಂದರೆ ವಿಚಾರ ತಿಳ್ಕೊಳ್ಳಿ ಅಂತ.
ತಿಳ್ಕೊಳ್ಳಿ ಅದನ್ನು. ಅದು ಅಂದರೆ ಬೇರೆದ್ರಲ್ಲಿ ಕಾಲ ಕಳೀಬೇಡಿ, ಯಾವುದೋ ಹರಟೆ.
ಓಕೆ. ಹಾಂ ಹಾಂ.
ಯಾಕಂದರೆ ಹರಟೆ ಬಂತು ಅಂದರೆ ಯಾರನ್ನ ಬೇರೆಯವ್ರನ್ನ ಬೈಯೋದು, ಹಾಂ ಅಲ್ವ, ಅದಿರುತ್ತೆ ತಾನೆ.
ಏನೋ ಒಂದು ಅಲ್ಲಿ ಬಂದುಬಿಡುತ್ತೆ.
ಹಾಂ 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 ಯಾಕೆಂದರೆ ಬೇರೆ ಪಾಲಿಟಿಕ್ಸ್ ಮಾತಾಡೋದು, ಬೇರೆಯವ್ರನ್ನ ಬೈಯೋದ್ರಲ್ಲೇ ಚೆನ್ನಾಗಿರುತ್ತದು.
ಹೌದು ಹೌದು ಹೌದು. ಹಾಂ, ಕೇಳೋ ಥರ ಆಗ್ಬಿಡುತ್ತೆ. ಇವಾಗ ನೀವು ಹೇಳ್ತಾ ಇರೋದನ್ನು ನಮ್ಮ ವೀಕ್ಷಕರು ಕೇಳ್ತಾ ಇದ್ದಾರೆ.
ಹಾಂ, ಅಷ್ಟೇ ಅದು ಅಲ್ಲ ಹಾಗೆ.
ಅದು ಆ ಆ ಟೈಮಿಗೆ ಅಷ್ಟೇ ಅಷ್ಟೇ ಅಷ್ಟೇ. ಹೌದು.
ಅದಕ್ಕೇ ಅವರು ಬೇಡ ಇದು, ಅದರಲ್ಲಿ ಒಂದು ಚಾಪ್ಟರ್ ಓದಿ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ.
ಹಾಂ, ಆ ಥರ ಮಾಡ್ತಾಯಿದ್ರು. ಹಾಗೆ ಹಾಗೆ ಅಂಬರೀಷ್ ಅವರು ಹುಟ್ಟಿ ಅವರು ಅವರ ಹನ್ನೆರಡನೇ ವಯಸ್ಸಿನಲ್ಲಿ ಅವ್ರ ಸೂರ್ಯಲೋಕಕ್ಕೆ ಅವರು ಹೋ ಅವ್ರಿಗೆ ಯಾಕೆಂದರೆ ಒಂದು ಗಂಟ್ಲು ಆಪ್ರೇಷನ್ ಮಾಡಬೇಕು ಅಂತ ಏನೋ ಬಂತು ಯಾರು ಮನೆಯಲ್ಲಿ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಆ ಗಂಟ್ಲು ಆಪ್ರೇಷನ್ ಮಾಡಬೇಕಾದ್ರೆ ಅವ್ರಿಗೆ ಅನಸ್ಥೆಸಿಯಾ ಕೊಟ್ಟಾಗ, ಮರವಳಿಕೆಯನ್ನು ಕೊಡಬೇಕಾದ್ರೆ ಅವರು ಅಲ್ಲಿಂದ ಸೂಕ್ಷ್ಮ ಶರೀರದಲ್ಲಿ ಸೂರ್ಯಲೋಕಕ್ಕೆ ಹೊರಟೋದ್ರು.
ಹ್ಞೂ ಹ್ಞೂ. ಹೌದಾ?
ಹಾಂ, ಅಲ್ಲಿ ಮನೆಯಿಂದ. ಹಾಂ, ಮನೆ ಅದು ಆ ಮನೆ ಅದು ಆಪ್ರೇಷನ್ ಆಗಿದ್ದ ಜಾಗ ಯಾವುದು ಅಂದರೆ ಹೋಲಿಗೋಸ್ಟ್ ಚರ್ಚ್ ಪಕ್ಕದಲ್ಲಿದೆಯಲ್ಲ ಅಲ್ಲಿ
Okay okay.
ಹೋಲಿಗೋಸ್ಟ್ ಚರ್ಚ್ ಇದೆ ನೋಡಿ, ಅದಕ್ಕಿಂತ ಒಂದು ದೊಡ್ಡ ಕಥೆ ಇದೆ ಆ ಹೋಲಿಗೋಸ್ಟ್ ಚರ್ಚ್ದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಆಶ್ಚರ್ಯಪಡ್ತಾರೆ ಅದನ್ನು ಕೇಳಿಬಿಟ್ರೆ. ಹಾಂ ಹಾಂ ಸರಿ, ಅಲ್ಲಿ ಅಲ್ಲಿ ಆ ಮನೆ ಪಕ್ಕದಲ್ಲಿ ನಾವು ಹೋಗಿದ್ವಲ್ಲ ಮನೆ, ನೀವೆಲ್ಲ ನೋಡಿದ್ದೀರಾ, ತೋರಿಸಿದ್ದೀನಿ.
ಹೇಳ್ಬಿಡಿ ಸರ್. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಸಪ್ತರ್ಷಿಗಳು ಬಂದು ಭೇಟಿ ಮಾಡ್ತಿದ್ರು ಅಂಬರೀಷ್ ಅವ್ರನ್ನ ಆ ಜಾಗದಲ್ಲಿ.
ಸಪ್ತ ಋಷಿಗಳು.
ಹೌದು, ಅವ್ರು ಅವ್ರನ್ನ ಭೇಟಿ ಮಾಡ್ತಿದ್ರು.
Okay okay.
ಸರಿ, ಅಲ್ಲಿ ಅಲ್ಲಿಂದ ಸೂರ್ಯಲೋಕಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಅಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳನ್ನ ಭೇಟಿಯಾಗುತ್ತೆ.
ಹ್ಞೂ ಹ್ಞೂ
ನೀನು ಹೋಗು ಭೂಲೋಕಕ್ಕೆ, ಇಲ್ಲಿ ಬರಬೇಡ, ಇಲ್ಲ ನಾ ಬರ್ತೀನಿ, ಬಂದು ನೀನು ಭೇಟಿ ಮಾಡ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ.
ಭೇಟಿ ಮಾಡಿದ ಮೇಲೆ ಅವರು ಆಮೇಲೆ ನಮ್ಮ ಕೆಲವು ಋಷಿಗಳ ಕೆಲಸ ಇರುತ್ತೆ, ಅದನ್ನೆಲ್ಲ ನೀವು ಮಾಡು ಅಂತ ಹೇಳಿದರು.
ಹ್ಞೂ ಹ್ಞೂ
ಆಮೇಲೆ ಅವರು ಇಷ್ಟಿಷ್ಟು ವರ್ಷ ಮಾನಸ ಸರೋವರದಲ್ಲಿ, ಹಿಮಾಲಯದಲ್ಲಿ ಮಾನಸ ಸರೋವರದ ಎದುರುಗಡೆ ಒಂದು ಗುಹೆ ಇದೆ, ಅಲ್ಲಿ ಮಾರ್ಕಂಡೇಯರು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತಾರವರೆಗೂ ಋಷಿಗಳು ಅಲ್ಲೇ ಇದ್ದರು ಅವರು.
ಹ್ಞೂ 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 Okay okay.
ಅವ್ರ ಚಿರಂಜೀವಿ ಅವರು. Ambareesh ಅವರು ದಿನ ಅವರು ಅಲ್ಲಿಗೆ ಹೋಗಿ, ಅವರು ಸೂಕ್ಷ್ಮ ಶರೀರದಲ್ಲಿ ಹೋಗಿ ಅಲ್ಲಿ ಸ್ಥೂಲ ತಗೊಂಡು ಅವರು ಮಾರ್ಕಂಡೇಯ ಮಹರ್ಷಿಗಳು ಹೇಳ್ತಿದ್ರು ಏನೇನು ಕೆಲಸ ಮಾಡಬೇಕು, ಪದ್ಮಾವತಿ ಶಾಪ ತೆಗಿ, ಆಮೇಲೆ ಅಲ್ಲಿಗೆ ಹೋಗಿ ದತ್ತು ಕೊಡು, ಲಂಕಾಪುರಿಗೆ ಹೋಗಿ, ಗೊತ್ತಾಯ್ತಲ್ಲ, ಹೀಗೆ ಬೇಕಾದಷ್ಟು.
ಹ್ಞೂ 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 ಹ್ಞೂ
ಆಮೇಲೆ ಅಮೃತ್ ಕುಂಭ ತಂದಿಡು, ಎಲ್ಲ ಕೆಲಸನೂ ಮಾಡಿದರು ಅವರು.
ಓಕೆ.
ಹಾಗೆ ಪೂರ್ತಿ ಅವ್ರ ಪೂರ್ತಿ ಜೀವನ ಎಲ್ಲ ಇದೇ ಕೆಲಸ, ಇದು ಈ ಥರದೇ ಅಮೃತ ಕುಂಭ ಅಂತಂದಿಟ್ಟು ಹೀಗೆ ಇದೆಲ್ಲ ಮಾಡಿಕೊಂಡು ಎಲ್ಲ ಆದಮೇಲೆ ಅವ್ರು ಹೇಳಿದರು ನಮಗೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಎಂಬತ್ತೆರಡನೇ ಇಸ್ವಿ ಇಪ್ಪತ್ತೈದನೇ ಆಗ ಆಗಸ್ಟು ದೇಹ ಬಿಡ್ತೀನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಬರೀ ಈ ಥರ ಓಡಾಡಿದ್ದಾಯಿತು. ಹಾಂ ಹಾಂ. ಹ್ಞೂ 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 ಹ್ಞೂ
ಅದೇ ಥರ ಅವ್ರು ಹೇಳಿದರು, ನೀವೆಲ್ಲ ಬನ್ನಿ ಮೂರುವರೆ ಗಂಟೆಗೆ ಅಂತ ಹೇಳಿದರು.
ಓಕೆ. ಹ್ಞೂ ಟೈಮ್ ಕೂಡ ಹೇಳಿದ್ದಾರೆ.
ಟೈಮು ಹೇಳಿದರು.
Okay, great.
ಮೂರುವರೆ ಗಂಟೆ ಬಂತಲ್ಲೇ ದೇಹ ಬಿಟ್ಬಿಟ್ರು.
ಹಾಂ
ಆಮೇಲೆ ಹೇಳಿದರು, ದೇಹ ಬಿಟ್ಟ ಮೇಲೆ
ಹಾಂ ಹಾಂ.
ಅದನ್ನು ಅಗ್ನಿಗೆ ಸಮರ್ಪಿಸ್ಬಿಡಿ ಅಂದರು.
ಹೌದಾ?
ಸರಿ, ಅವರು ಆ ಕೋರಮಂಗಲದಲ್ಲಿ ಅವರು ದೇಹ ಬಿಟ್ಟಿದ್ದು.
ಹಾಂ.
ಮಾರನೇ ಬೆಳಗ್ಗೆ ಇಲ್ಲಿಗೆ ದೇಹ ತಂದ್ವಿ ನಾವು.
ಹ್ಞೂ
ಇಲ್ಲ ಅಲ್ಲಿ ಮುಂದೆ ಇದೆಯಲ್ಲ ಅಲ್ಲಿ ಆ ಜಾಗದಲ್ಲಿ ಆ ದೇಹನ ನಾವು ಅಗ್ನಿಗೆ ಸಮರ್ಪಣೆ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಹೇಳಿದರು, ಅಗ್ನಿಗೆ ಸಪರ್ ಸಮರ್ಪಣೆ ಮಾಡಿ ಆ ಬೂದಿನ ಯಾವ ನದಿ ಅದು ಇದಕ್ಕೆ ಎಲ್ಲ ಬಿಡಬೇಡಿ, ಎಲ್ಲ ಒಂದು ಕಡೆ ಹಾಕಿಬಿಡಿ ಅಂದರು.
ಓಕೆ. ಹ್ಞೂ ಹಾಂ.
ಹಾಗೆ ಇವಾಗ ಯಾರ್ಯಾರೋ ಕಳ್ಳರು ಅವ್ರದ್ದೆಲ್ಲ ತೊಗೊಂಡೋಗಿ ಹಿಮಾಲಯಕ್ಕೆ ಹಾಕ್ತಾರೆ ಅಲ್ಲ.
<laughs> ಅಲ್ಲ, ಎಲ್ಲೋ ಪವಿತ್ರವಾಗಿ ನದಿ, ಗಂಗಾ ನದಿ ಇವಕ್ಕೆಲ್ಲ ಹೋಗಿ ಹಾಕ್ತಾರೆ.
ಅದೇ ಹೇಳಿದರು, ಏನು ಬೇಡ ಸುಮ್ಮನೆ ಎಲ್ಲ ಹಾಕ್ಬಿಡಿ ಅಂದರು. ಅಂತ ಸರಳ ವ್ಯಕ್ತಿ ಅವರು.
ಓಕೆ.
ಆಮೇಲೆ ನನಗೆ ನನ್ನ ಜ್ಞಾಪಕಾರ್ಥವಾಗಿ ಏನನ್ನು ಕಟ್ಕೊಡ್ದು ಅಂತ ಹೇಳಿದರು.
ಹೌದಾ? ಒಂದು ಸ್ಟ್ಯಾಚು ಏನು ಬೇಡ.
ಏನು ಬೇಡ, ನೋ, ಏನು ಮಾಡಬೇಡಿ ಅಂದರು.
ಹೌದಾ? ಓಕೆ.
ಯಾಕೆ ಬೇಕು ಅಲ್ಲಿ ಆಕಾಶದಲ್ಲೇ ಕಾಣ್ತಾ ಇದ್ದಾರಲ್ಲ ಅವರು
ನೀವು ಹೇಳಿದ್ರಿ ಅವರು ಸೂರ್ಯನಾರಾಯಣನ ವಂಶ ಅಂತೇಳಿ, ಆ ಒಂದು ಅಂಶ ಅಂತ.
ಪ್ರತ್ಯಕ್ಷವಾಗಿ. ಸೂರ್ಯನಾರಾಯಣನೇ, ಸೂರ್ಯ ಅಂಶ ಅಲ್ಲ, ಸೂರ್ಯನಾರಾಯಣನೇ ಅವರು ಆಕಾಶದಲ್ಲೇ ಇರ್ಬೇಕು.
ಹ್ಞೂ ಡೈರೆಕ್ಟ್. ಓಹೋ. ಹ್ಞೂ ಹ್ಞೂ ಗ್ರೇಟ್ ಗ್ರೇಟ್.
ಅವ್ರು ಹೇಳ್ತಿದ್ರು, ಆಕಾಶದಲ್ಲೇ ಪ್ರತ್ಯಕ್ಷವಾಗಿ ಕಾಣ್ತಾರಲ್ಲ ದೇವರು, ಬಿಸಿಲಾದಾಗ ಮಾತ್ರ ಹೇಗೆ ನೋಡ್ತೀವಿ ಅಂದರು ಅವರು, ಏನಪ್ಪ ಶಕೆ ಅಂತ ಅಲ್ಲ, ಹಾಗೆ ಅಂಥವ್ರವರು.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಹೀಗೆ ಅದು ಅದು ಅದ್ಭುತ ವ್ಯಕ್ತಿಯವರು. ಆ ಸೂರ್ಯಲೋಕಕ್ಕೆ ಹೋದಾಗ ಅವ್ರು ಬಂದು ಹೇಳ್ತಾರೆ, ಭೇಟಿ ಮಾಡ್ತಾರೆ ಅಂತ.
ಹ್ಞೂ ಈ ವಿಶ್ವ ವಿಶ್ವಾಮಿತ್ರ ಯಾರು?
ಹಾಂ, ವಿಶ್ವಾಮಿ ಹಾಂ ವಿಶ್ವಾಮಿತ್ರರು
ವಿಶ್ವಾಮಿತ್ರವರ ಎಲ್ಲಿ ಎಲ್ಲಿ ಭೇಟಿ ಆಗ್ತಾರೆ ಸರ್ ಅವ್ರನ್ನ?
ಅವರು ಅವ್ರ ಮನೆಗೆ ಬರ್ತಾರೆ, ಅವರು ಬಂದು ದರ್ಶನ ಕೊಡ್ತಾರೆ ಅವರು.
ಸೊ ಇವ್ರ ಮನೆಗೆ, ಅಂಬರೀಷ್ ಗುರುಗಳ ಮನೆಗೆ?
ಹಾಂ, ಅವರು ಬಂದಾಗ ಒಂದು ದಿವಸ ಅಲ್ಲಿ ಏನಾಗುತ್ತೆ ಅಂದರೆ, ಇದು ಅಂಬರೀಷ್ ಅವ್ರು ಮಲ್ಕೊಂಡಿದ್ರಂತೆ.
ಹಾಂ. ಹ್ಞೂ ಓಕೆ ಓಕೆ.
ಅವ್ರು ಇನ್ನೂ ಒಂದು ಚಿಕ್ಕವ್ರು ಆವಾಗ.
ಹ್ಞೂ
ಆವಾಗ ಒಂದು ನೀಲಿ ಚುಕ್ಕೆ ಕಾಣಿಸ್ತಾ ಇತ್ತು ಆಕಾಶದಲ್ಲಿ ಹಾಂ, ಏನು ಅಂತ ನೋಡ್ತಾ ಇರ್ಬೇಕಾದ್ರೆ ಆಕಾಶಕ್ಕೂ ಭೂಮಿಗೂ ಅಷ್ಟು ಎತ್ತರ ಒಂದು ವ್ಯಕ್ತಿ ಕಾಣ್ತಿದ್ರಂತೆ.
ಗುರುಗಳಿಗೆ. ಹ್ಞೂ ಓಕೆ.
ಏನಿದು ಇಷ್ಟು ವ್ಯಕ್ತಿ ಆದಮೇಲೆ ಅವರು ವಿಶ್ವಾಮಿತ್ರರ ಥರ ಗೊತ್ತಾಯ್ತಂತೆ ಅವ್ರಿಗೆ. ಅವರು ಮಾತಾಡಿದಂತೆ, ನಾನು ನಿಂಗೆ ಹೇಳಿದ್ದೆ ನೋಡಿ, ನಾನು ಬಂದು ನಿಮ್ಗೆ ಭೇಟಿ ಮಾಡ್ತೀನಿ ಅಂತ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಯ್ಯೋ ನೀವು ಇಷ್ಟತ್ರ ಇದ್ರೆ ನಂಗೆ ಕಾಣಿಸೋದಿಲ್ಲ ನನಗೆ ಅಂತ ಹೇಳಿದ್ರಂತೆ.
ಓಕೆ.
ಆಕಾಶಕ್ಕಿದೆ. ಆವಾಗ ಸರಿ ನಿನಗೆ ಕಾಣಿಸೋ ಅಷ್ಟು ಅಂದ್ಬಿಟ್ಟು ಒಂದು ಎಂಟು ಅಡಿ ಹತ್ರ ಇದ್ರಂತವ್ರು.
ಹ್ಞೂ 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 ಹ್ಞೂ
ಬಂದ ಮೇಲೆ ಅವರು ನಿಂದು ಕೆಲಸಗಳೆಲ್ಲ ಈ ಥರ ಇದೆ, ಮುಂದೆ ಹೀಗೆ ಹೀಗೆ ಮಾಡಬೇಕು, ಇಂತಿಂಥ ಋಷಿಗಳು ಬರ್ತಾರೆ, ಅವರು ಮಾನಸರೋವರದಲ್ಲಿರ್ತಾರೆ, ಅವರ ಹೀಗೆ ಮಾರ್ಕಂಡೇಯರಿರ್ತಾರೆ ಎಪ್ಪತ್ತರಿಂದ ಎಂಬತ್ತಾರವರೆಗೂ, ನೀನು ಅವ್ರ ಕೆಲಸಗಳೆಲ್ಲ ಮಾಡು ಅಂತೆಲ್ಲ ಹೇಳಿ ಆಮೇಲೆ ಈ ಕೆಲಸಗಳೆಲ್ಲ ಪ್ರಾರಂಭ ಆಗುತ್ತೆ.
ಹ್ಞೂ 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 Okay okay.
ಆ ಇದಕ್ಕೆ ಲಂಕಾಪುರಿಗೆ ಹೋಗೋದು, ಆಮೇಲೆ ಇದು ಅಲ್ಲಿ ಅಪ ಅಪು ಆ ಪದ್ಮಾವತಿಗೆ ಅಪೂರ್ವ ಕನ್ಯಾ ಅಂತ ಹೆಸರಿತ್ತದು.
ಹ್ಞೂ
ಮು ಕನ್ಯಾ, ಅಪೂರ್ವ ಕನ್ಯಾ.
ಅಪೂರ್ವ ಕನ್ಯೆ. ಓಕೆ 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 ಓಕೆ.
ಹಾಂ ಹಾಂ
ಆ ಹೆಸರು ಯಾಕೆ ಬಂತು ಅಂತ ಅಪೂರ್ವ ಕನ್ಯೆ?
ಅಪೂರ್ವ ಅಪೂರ್ವ ಕನ್ಯಾ ಅಂದರೆ ಹಿಂದೆ ಸೂರ್ಯನಾರಾಯಣನಲ್ಲಿ ಲಕ್ಷ್ಮಿಯ ಅಂಶ
ಹ್ಞೂ ಹ್ಞೂ ಹ್ಞೂ
ಸೂರ್ಯನಾರಾಯಣ ಅವರು rom ದೊರೆ ಆಗಿದ್ದರು.
ಹ್ಞೂ
rom ಚಕ್ರಾಧಿಪತಿ ಆಗಿದ್ದರು.
rom.
rom rom ಅನ್ನೋದು ಸಂಸ್ಕೃತದ ಪದ, ಅದು ಅದು ರೋಮ.
ಹಾಂ ಹಾಂ ಹಾಂ
ಈಗಲೂ ಇಟಲಿಯನರು rom ಅಂತ ಕರೆಯಲ್ಲ, ಇಂಗ್ಲೀಷ್ನವ್ರು rom ಅಂತಾರೆ.
ಹಾಂ. ಓಕೆ
ಇಟಲಿಯನರು ಅವರೆಲ್ಲ ಫ್ರೆಂಚರು ರೋಮ ಅಂತಲೇ ಕರೆಯೋದು.
ಓಕೆ ಓಕೆ.
ರೋಮ ಅಂದರೆ ಸಂಸ್ಕೃತದಲ್ಲಿ ಕೂದಲು ಅಂತ.
ಹ್ಞೂ ಕೂದು ಕೂದಲು, ಹೌದು.
ಅವ್ರಿಗೆ ರೋಮಪಾದ ಅಂತ, ಹಾಂ ಹಾಂ ಅವ್ರಿಗೆ ರೋಮಪಾದ ಅಂತ ಹೆಸರಿತ್ತು ರಾಜ.
ನಾವು ಹೇಳ್ತೀವಲ್ಲ ರೋಮಾಂಚನ ಆಗಿತ್ತು ಅಂತ, ಕೂದಲೆಲ್ಲ ಒಂದು ರೀತಿ ಇದಾಯಿತು ಅಂತ. ಹ್ಞೂ ಹ್ಞೂ ಹ್ಞೂ
ಅವರು ಈ ರೋಮ್ನ ಆಳ್ತಾಯಿದ್ರು. ಹಾಂ ಹಾಂ ಅವರೇ ಅಂಬರೀಷ್ ಅವರು, ಅಂಬರೀಷ್ ಅವರು ಅಂಬರೀಷ್ ಸೂರ್ಯನಾರಾಯಣನವರು.
ಓಕೆ ಓಕೆ. ಹೌದಾ? ಹಾಂ ಹಾಂ. ಓಕೆ ಓಕೆ.
ಅವ್ರಿಗೆ ಯಾತಕ್ಕೆ ರೋಮಪಾದ ಹೆಸರು ಅಂತ ಬಂತಿತ್ತು ಅಂದರೆ ಅವ್ರ ಕಾಲಲ್ಲಿ ಕೂದಲು ಹೆಚ್ಚಿತ್ತು ಅವ್ರಿಗೆ, ಅದಕ್ಕೆ ಅವ್ರಿಗೆ ರೋಮಪಾದ ಅಂತ ಹೆಸರು ಬಂತು.
ಹ್ಞೂ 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 Okay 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 okay.
ಗೊತ್ತಾಯ್ತಲ್ಲ? ಆ ರೋಮಪಾದ ಆಳಿದ ಜಾಗಕ್ಕೆ ಅದಕ್ಕೆ rom ಅಂತ ಹಾಗೆ ಹೆಸರು ಉಳಿದು ಬಿಡ್ತು.
ಹ್ಞೂ ಈಗಲೂ ಅದಾಗೆ ಇದೆ.
ಅದೇ ಹಾಗೆ ಇದೆ, ಗೊತ್ತಾಯ್ತಲ್ಲ?
ಓಕೆ, great.
ಹಾಂ, ಹೇಗೆ ಇಟಲಿನಲ್ಲಿ ಅಲ್ಲಿ ಸೈಂಟ್ ಪೀಟರ್ ಸ್ಕ್ವೇರ್ನಲ್ಲಿ ವ್ಯಾಟಿಕನ್ ಇದೆ.
Okay okay okay. ಹ್ಞೂ ಹ್ಞೂ Vatican city.
Vatican Vatican ಅನ್ನೋದು ಸಂಸ್ಕೃತದ ಪದ, ಅದು Vatika ಅಂತ.
Okay. Vatika.
Vatika ಅಂದರೆ ಯಜ್ಞಕುಂಡ.
Yeah okay.
ಅಲ್ಲಿ ಯಜ್ಞಗಳು ಮಾಡ್ತಿದ್ದಂತೆ ಋಷಿಗಳು
ಅಂದರೆ ಹೋಮ ಯಜ್ಞ ಯಾಗಾದಿಗಳು.
ಹಾಂ ಮಾಡ್ತಿದ್ರು. ಆ ಆ ವಾಟಿ ಆ ಇದು ಯಜ್ಞಕುಂಡಕ್ಕೆ ವಾಟಿಕಾ ಅಂತ ಬಂತು.
ಹಾಂ ಹಾಂ. ಓಕೆ.
ಮುಂದೆ ಆಮೇಲೆ ಅದು ವ್ಯಾಟಿಕನ್ ಅಂತ ಆಯಿತು.
ಅಷ್ಟು ನೀಟಾಗಿ ಅರ್ಥ ಕೊಡ್ತಾ ಇದ್ದಾನೆ, ಈಗಲೂ ಹಂಗೆ ಗೊತ್ತಾಗ್ತಾ ಇದೆ.
ಹಾಗೆ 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 ಇದೆ ಅದು, ಹಾಗೆ ಆ ಥರ.
ಓಕೆ ಓಕೆ. ಹೌದು ಹೌದು. ಹ್ಞೂ ಹ್ಞೂ
ಹಾಗೆ ಅವರು ಅಲ್ಲಿ ದೊರೆ ಆಗಿದ್ದವ್ರಿಗೆ ಲಕ್ಷ್ಮೀ ಅಂಶದ ಇದು ಮಗಳಾಗ್ತಾಳೆ ಅಲ್ಲಿ ಅವ್ರಿಗೆ ಅವ್ರಿಗೆ ಅಪೂರ್ವ ಕನ್ಯಾ ಅಂತ ಹೆಸರು.
ಹ್ಞೂ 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 ಸೂಪರ್.
ಅವಳಿಗೆ ಒಂದು ಸ್ವಯಂವರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಯಂವರ ಆಗಬೇಕಾದ್ರೆ ಹಾಂ ಎಲ್ಲ ರಾಜ್ಯಗಳು ಬಂದಿದ್ದು ರಾವಣ ಕುಂಭಕರ್ಣನ ಕರೆದಿರಲ್ಲ.
ಹ್ಞೂ ಹ್ಞೂ
ಅವರೇನು ಮಾಡ್ತಾರೆ, ಕೋಪಕ್ಕೆ ಬಂದು ಅವರು ಆಕಾಶದಲ್ಲಿ ಎರಡು ಮೋಡದ ಥರ ಬಂದು ನೋಡ್ತಾ ಇರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡ್ತಾ ಇದ್ಮೇಲೆ ಆಮೇಲೆ ಅವರು ಎಲ್ಲ ವಿವಾಹ ಆದಮೇಲೆ ಅಲ್ಲಿ ವಿವಾಹ ತಯಾರಿ ನಡೀತಾ ಇದ್ದರೆ ಹಾಂ ಆವಾಗ ಎರಡು ರಾಕ್ಷಸರು ಇದ್ದಿದ್ದು ಅಗಸ್ತ್ಯ ಮಹರ್ಷಿಗೆ ಗೊತ್ತಾಗೋಯ್ತು.
ಹ್ಞೂ ಓಕೆ, ಮೋಡಗಳ ರೂಪದಲ್ಲಿದ್ದಾರೆ ಅಂತ.
ಹಾಂ, ಅಲ್ಲಿ ನೋಡಲ್ಲಿ ಇದ್ದಾರೆ, ನಿಲ್ಲಿಸು ಅದನ್ನು ಸ್ವಯಂವರ ನಿಲ್ಲಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನಿಲ್ಲಿಸ್ಬಿಟ್ಟು ಆಫ್ರಿಕಾದಲ್ಲಿ ಕಣದಲ್ಲಿ ಒಂದು ದೊಡ್ಡ ದೊರೆ ಇರ್ತಾನೆ.
ಹ್ಞೂ
ಅವರು ಆಕಾಶ ರಾಜನ್ನ ಇದು rom ದೊರೆ ಇದ್ದಾರೆ, ರೋಂಪಾದ ಅವನ ಸ್ನೇಹಿತ, ಅಲ್ಲಿಗೆ ಇವಳನ್ನ ಕಳಿಸ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಕಳಿಸಿದೆ ರಾವಣೇಶ್ವರ ಅಲ್ಲಿಗೆ ಬಂದುಬಿಟ್ಟು ನನ್ನ ವಿವಾಹ ಆಗು ಅಂತ ಹೇಳಿದಾಗ ನೀನು ರಾಕ್ಷಸ, ನಿನ್ನ ವಿವಾಹ ಆಗಲ್ಲ ಅಂತ ಹೇಳ್ತಾನೆ ರಾವಣ.
ರಾವಣನ್ನ. ಹ್ಞೂ
ಹಾಂ, ಸೊ ಆವಾಗ ರಾವಣನಿಗೆ ಕೋಪ ಬಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಹಾಂ ಅಲ್ಲಿಗೆ ಶಾ ಶಾಪ ಕೊಡ್ತಾನೆ ಆ ರಾಜ್ಯಕ್ಕೆ.
ಹ್ಞೂ ಹ್ಞೂ ಓಕೆ.
ಏನೇನು ಮಾಡ್ತಾನೆ, ಅವನಿಗೆ ಶಕ್ತಿ ಇರುತ್ತೆ, ಅವನಿಗೆ ಅವನ ಹತ್ರ ಒಂದು ಉಂಗುರ ಇರುತ್ತೆ, ಅದರಲ್ಲಿ ಮಳೆ ಬರೆಸ್ಬೋದು, ಬೆಂಕಿ ಬರೆಸ್ಬೋದು, ಗಾಳಿ ಬರ್ಸ್ ಏನೇನು ಬೇಕಾದ್ರೂ ಬರೆಸ್ಬೋದು.
ಹ್ಞೂ ಓಕೆ. ಹ್ಞೂ ಅಂದರೆ ಅವನು ಏನು ಬೇಕೋ ಮಾಡ್ಬೋದು. ಓಕೆ,
ಅವನೇನು ಮಾಡ್ದ, ಒಂದು ಮರಳಿನ ಮಳೆ ಬರೆಸ್ಬಿಟ್ಟ ಅಲ್ಲಿ.
ಫುಲ್ ಮರಳು.
ಎಷ್ಟು ಅಂದರೆ ಅದು ಫಲವತ್ತಾಗಿರೋ ಜಾಗ ಪೂರ್ತಿ ಎಲ್ಲ ಅರವತ್ತು ಮೈಲಿಗೆ ಅಷ್ಟು ದಪ್ಪ ಮರಳುಗಾಡ ಹೋಯಿತು.
ಹ್ಞೂ
ಅದೇ sahara.
ಓಕೆ ಓಕೆ, sahara ಮರುಭೂಮಿ.
ಆ sahara ಅನ್ನೋದು ಏನು ಅಂದರೆ ಅಲ್ಲಿನ ರಹಸ್ಯ.
ಹ್ಞೂ
ಅದಕ್ಕೆ ಸ್ಯಾಹಾರ ಆ ಕಡೆಯಿಂದ ಓದಬೇಕು.
ಹಾಂ ಹಾಂ, ಸ ರಹಸ್ಯ, ಕರೆಕ್ಟು.
ರ ಏನಾಗುತ್ತೆ ಹೇಳಿ sahara ಅಂತ? ರಹಸ್ಯ, ರಹಸ್ಯ, ಅದೇ ರಹಸ್ಯ ಅದು.
sahara ರಹಸ್ಯ. ಸೂಪರ್, ಎಷ್ಟು ಅರ್ಥ ಇದೆ ಇದರಲ್ಲಿ. ಹಾಂ, ತುಂಬ ಗ್ರೇಟ್.
ಹಾಗೆ ಆದ್ದರಿಂದ ಈಗ ಇನ್ನು ಮುಂದೆ ಏನಾಗುತ್ತೆ, ಅದು ಫಲವತ್ತಾದ ಜಾಗ ಆಗಿಬಿಡುತ್ತೆ,
ಹಾಂ, ಓಕೆ. ಹ್ಞೂ ಮತ್ತೆ ಅದು ವಾಪಸ್ ಇದಾಗ್ಬಿಡುತ್ತಾ?
ವಾಪಸ್ಸು ವಾಪಸ್ ಇದಾಗ್ಬಿಡುತ್ತೆ ಅದು.
ಓಕೆ ಓಕೆ ಓಕೆ.
ಈಗ ಈಗ ಕಲ್ಕಿ ಕೆಲಸ ಆಗುತ್ತಲ್ಲ, ಆವಾಗ ತಿರುಗಿ ಈಗಾಗಲೇ ಅಲ್ಲಿ ಮಳೆ ಬಿದ್ದುಬಿಟ್ಟಿದೆ,
ಹ್ಞೂ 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 ಕರೆಕ್ಟು. ಮೊನ್ನೆ ದುಬೈಯಲ್ಲೂ ಕೂಡ ಅರಬ್ ಕಂಟ್ರಿಗಳಲ್ಲಿ ಮಳೆನೇ, ಅಷ್ಟು ಮಳೆನೇ ಇಲ್ಲ ಅಲ್ಲಿ, ಇದುವರೆಗೂ ಇಲ್ಲ, ಅಷ್ಟು ಮಳೆ ಬಿದ್ದಿದೆ.
ಅಲ್ಲೆಲ್ಲ ಮಳೆ ಬಿದ್ದುಬಿಟ್ಟಿದೆ, ಅದೆಲ್ಲ ಮರಳುಗಾಡೋದು ಮಳೆ ಅಲ್ಲಿ, ಅದೇ ಅದೆಲ್ಲ ಇದಾಗ್ಬಿಡುತ್ತೆ ಹೇಳಿದ್ದಾರೆ ಅಂಬರೀಷ್ ಅವ್ರು ಹೇಳಿದ್ದಾರೆ.
ಹೌದು. ಹಾಂ,
ಅದು ಅಲ್ಲಿ ಎಷ್ಟು ತಾನು ತಾನಾಗೇ ಬೆಳ್ಕೊಳುತ್ತಂತೆ ಧಾನ್ಯಗಳು ಅಲ್ಲಿ, ಪ್ರಪಂಚಕ್ಕಾಗೋಷ್ಟೆಲ್ಲ ಅಲ್ಲೇ ಬೆಳೆಯುತ್ತಂತೆ
ಹೌದಾ? ಓಕೆ ಓಕೆ, ಗ್ರೇಟ್ ಗ್ರೇಟ್ ಗ್ರೇಟ್.
ಅದು.
ಹಾಂ,
ಆ ಶಹರ ರಹಸ್ಯ ಅದು,
ರಹಸ್ಯ ಅಂದರೆ ಇದುವರೆಗೂ ಅದು ಅದೇ ರಹಸ್ಯ ಐತೆ, ಇದು ಹೆಂಗೆ ಅನ್ನೋದೇ ರಹಸ್ಯ ಆಯಿತು ಆಗುತ್ತೆ.
ರಹಸ್ಯ ಅದು. ಆಮೇಲೆ ಶಾಪ ಕೊಟ್ಟಂತೆ ಅಲ್ಲಿನ ಜನಗಳು ಅವರೆಲ್ಲ ಅವರೆಲ್ಲ ಕಪ್ಕಾಗಿ ಹೋಗಲಿ ಅಂತ, ಸುಟ್ಟೋಗ್ಲಿ ಅಂತ.
ಓಹೋ, ಓಕೆ ಓಕೆ.
ಅದಕ್ಕೆ ಅಲ್ಲಿ ನೀಗ್ರುಗಳಾಯಿತು.
ಆಲ್ಮೋಸ್ಟ್ ಎಲ್ಲರೂ ಅದೇ ಥರ ಇದ್ದಾರೆ.
ಅದೇ ಕಲಕರರು ಅವರೆಲ್ಲ ತಿರುಗಿ ಬೇರೆ ಕಲರ್ ಆಗಿಬಿಡ್ತಾರೆ ಆಗ್ಬಿಡ್ತಾರೆ ಅವರು.
ಹಾಂ, ನಾರ್ಮಲಾಗಿ ಆಗ್ತಾರೆ. ಹ್ಞೂ ಹ್ಞೂ ಹ್ಞೂ
ಹಾಗೆ ಇದು ಬಹಳ ಸೀಕ್ರೆಟು ಅಲ್ಲಿ.
ತುಂಬ ಗ್ರೇಟ್.
ಆಮೇಲೆ egipt ಪಕ್ಕದಲ್ಲಿದೆಯಲ್ಲ, ಅಲ್ಲಿ piramid ಇದೆ ಬೇಕಾದಷ್ಟು.
ಹೌದು, ಪಕ್ಕದಲ್ಲಿ egipt. ಹೌದು, ಪಿರಮಿಡ್ಗಳು.
ಆ piramid ಋಷಿಗಳು ಮಾಡಿದ್ದು, ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಯಾವುದೇ ಇಂಜಿನಿಯರ್ಗೆ ಅದು ಹೇಗೆ ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ,
ಹ್ಞೂ ಅಲ್ಲ, ಇದುವರೆಗೂ ಅದನ್ನು ಅದನ್ನು ಅದರ ರಹಸ್ಯನ ಕೆದಕ್ತಾನೆ ಇದ್ದಾರೆ, ಬಟ್ ವಿಚಾರ ಗೊತ್ತಾಗ್ತಾ ಇಲ್ಲ.
ಆಗ್ತಾನೇ ಇಲ್ಲ. ಯಾತಕ್ಕೆ ಆಗ್ತಾ ಇಲ್ಲ ಅಂದರೆ ಅಂಥ ನಾಲೆಡ್ಜ್ ಅವರದ್ದು.
ಹಾಂ, ಓಕೆ ಓಕೆ.
ಹಾಂ, ಜೊತೆಗೆ ಆ ಪಿರಮಿಡ್ಗಳು ಯಾಕೆ ಅಷ್ಟೊಂದಿದೆ ಅಂದರೆ ಅಲ್ಲಿ ಒಂದು piramid ಇದೆಯಂತೆ.
ಹ್ಞೂ ಹ್ಞೂ ಹಾಂ
ಆ ಒಂದು piramid ಕೆಳಗಡೆ ವಿಷ್ಣು ಚಕ್ರ ಇದೆ.
ಹಾಂ ಓಹೋ ಹೋ ಹೋ
ಯಾವ ಚಕ್ರ ಅಂದರೆ ಅದು ಶೈಶುಮಾರ್ ಚಕ್ರ ಅಂತ ಹೆಸರು.
ಹಾಂ ಹಾಂ
ಶೈಶುಮಾರ್ ಚಕ್ರ ಯಾರ್ದು ಅಂದರೆ ಅದು ನರಸಿಂಹ, ನರಸಿಂಹ ಅವತಾರದಲ್ಲಿ ಬರುತ್ತೆ.
ಹ್ಞೂ Okay okay.
Narasimha ಅವತಾರದಲ್ಲಿ ಶೈಶುಮಾರ್ ಚಕ್ರ ಅಂತ.
ಹ್ಞೂ
ಆ ಶೈಶುಮಾರ್ ಚಕ್ರನ ಅಲ್ಲಿ ಭೂಮಿಯಲ್ಲಿ ನೀರು ನೀರಿಗೋಸ್ಕರ ನೀರಿನಂಶ ಇರಬೇಕಾದ್ರೆ ಆ ಶೈಶುಮಾರ್ ಚಕ್ರನ ಅಲ್ಲಿ ಇಟ್ಬಿಟ್ಟು ಅದರ ಮೇಲೆ piramid ಕಟ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಹೋದರೆ ಅದನ್ನು ಚಕ್ರ ಇಟ್ಬಿಟ್ಟು piramid ಕಟ್ತಾ ಹೋದರೆ ಇಲ್ಲಿ ನೀರಿರ್ತಿರ್ಲಿಲ್ಲ, ಇಲ್ಲಿ ಚಂದ್ರನ ಥರ ನೀರಿರ್ತಿರ್ಲಿಲ್ಲ, ಇಲ್ಲಿ ಭೂಮಂಡಲದಲ್ಲಿ ನೀರಿರ್ತಿರ್ಲಿಲ್ಲ ಇಲ್ಲಿ.
ಹಾಂ ಫುಲ್ ಭೂಮ್ ಭೂಮಂಡಲದಲ್ಲಿ ಅದು ಹೆಂಗೆ ಸರ್, ಅದು ಕನೆಕ್ಷನ್ ಹೆಂಗೆ, ಯಾವ ಥರ ಅದು ಕಂಟ್ರೋಲ್ ಮಾಡೈತೆ?
ಅದು ಆ ಚಕ್ರದಲ್ಲಿ ಏನು ಅಂದರೆ ಆ ಶಕ್ತಿ ಇದೆ, ಅದು ನೀರಿನ ಅಂಶ ಅಲ್ಲಿ ಬರೋ ಹಾಗೆ.
ಹಾಂ, ಹೌದಾ? ಓ ಓಕೆ.
ಪಂಚತತ್ವಗಳಿದೆಯಲ್ಲ, ಆ ತತ್ವನ ಎಳೆದಲ್ಲಿ ಇಟ್ಟಿರುತ್ತೆ ಅದು ನೀರಿನ ತತ್ವ, ಜಲತತ್ವನ.
ಹ್ಞೂ ಹ್ಞೂ ಹ್ಞೂ
ಇಲ್ಲದವ್ರು ಜಲತತ್ವ ಇರಲ್ಲ. ಇವಾಗ ಚಂದ್ರನಲ್ಲಿ ಜಲತತ್ವ ಇಲ್ಲ,
ಓಕೆ ಓಕೆ. ಚಂದ್ರನಲ್ಲಿ ನೀರಿಲ್ಲ. ಹೌದು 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 ಹೌದು.
ನೀರಿಲ್ಲ, ಇನ್ನೂ ಎಷ್ಟೋ ಪ್ಲಾನೆಟ್ನಲ್ಲಿ ನೀರಿಲ್ಲ ಅಲ್ವಾ?
ಹ್ಞೂ
ಆ ಜಲತತ್ವನ ಅಲ್ಲಿ ಇಡೋದಕ್ಕೋಸ್ಕರ ಈ ಶಂಶುಮಾರ್ ಚಕ್ರ, ನರಸಿಂಹ ಚಕ್ರ ಇದೆಯಲ್ಲ, ಅದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇಟ್ಟುಬಿಟ್ಟು ಅದರ ಮೇಲೆ piramid ಕಟ್ತಾರೆ.
ಹ್ಞೂ ಹ್ಞೂ
ಆ ಪಿರಮಿಡ್ಡು ಯಾರಿಗೂ ಗೊತ್ತಾಗದೇ ಇರಲಿ ಅಂತ ಬೇರೆ ಬೇರೆ ಪಿರಮಿಡ್ಗಳು ಮಾಡ್ತಾರೆ ಅಲ್ಲಿ, ಕನ್ಫ್ಯೂಸ್ ಆಗಲಿ ಅಂದ್ಬಿಟ್ಟು ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗಲ್ಲ.
ಕನ್ಫ್ಯೂಸ್ ಆಗಲಿ, ಯಾವುದ್ರಲ್ಲಿ ಐತೆ ಅಂತ ಗೊತ್ತಾಗದೇ ಇರಲಿ, ಅಂದರೆ ಯಾರಾದರೂ ಅದನ್ನು ಹಾಳು ಮಾಡಬೇಕು, ನಾಶ ಮಾಡಬೇಕು ಅಂತ ಹೋದರೆ ಅದು ಗೊತ್ತಾಗದೇ ಇರಲಿ ಅಂತ.
ಹಾಂ, ಅದೇ ಹೀಗೆ ಅದು
ಓಹೋ, ಗ್ರೇಟ್, ಏನು ಟೆಕ್ನಾಲಜಿ ಮಾಡಿದ್ದಾರೆ.
ಆ ಸ್ತೋತ್ರದಲ್ಲೇ ಬರುತ್ತೆ ನರಸಿಂಹ ಸ್ತೋತ್ರ ಬಂದರೆ.
ಸೊ ನನಗೆ ಇನ್ನೊಂದು ಕುತೂಹಲ ಸರ್, ಅಷ್ಟು ದೊಡ್ಡ ಪಿರಮಿಡ್ಗಳನ್ನ ಹೆಂಗೆ ಕಟ್ಟೋಕ್ಕಾಯಿತು, ಸಾಧ್ಯ ಆಯಿತಾ?
ಹಾಂ, ಅದು ಯಾತಕ್ಕೆ ಅಂದರೆ ಋಷಿಗಳಿಗೆ ಅವ್ರಿಗೆ ಕೊಡ್ತಿದ್ದ ಟೆಕ್ನಿಕ್ ಗೊತ್ತಿತ್ತು, ಎಲ್ಲ ಟೆಕ್ನಿಕ್ಗಳು ಗೊತ್ತಿತ್ತು ಅವ್ರಿಗೆ, ಹೇಗೆ ಹೇಗೆ ಮಾಡಬೇಕು, ಕಲ್ಲನ್ನು ಅಷ್ಟು ಹತ್ರ ಹೇಗಿಡಬೇಕು, ಅಲ್ಲಿ ಕರ್ಕೊಳ್ತಾ ಅಷ್ಟು ದಪ್ಪ ಕಲ್ಲು ಎಲ್ಲಿ ಹೇಗೆ ಹೇಗೆ ತೊಗೊಂಡೋಗಿದ್ದಾರೆ ಅಂದ್ಬಿಟ್ಟು ಎಲ್ಲರಿಗೂ ತಲೆ ಕೆಲ್ಸ್ಕೊಡ್ತಾಯಿದ್ವಿ.
ಹಾಂ, ಓಕೆ. ಹ್ಞೂ ಹ್ಞೂ ಅಲ್ಲಿ ಫುಲ್ ಸರೌಂಡಿಂಗ್ ಎಷ್ಟು ಎಲ್ಲಿ ಹೋದ್ರೂ ಎಲ್ಲ ಮರುಭೂಮಿ, ಮರಳು, ಅಷ್ಟು ಕಲ್ಲು ಗಟ್ಟಿಯಾಗದ್ದು ಕಲ್ಲುಗಳೇ ಸಿಗಲ್ಲ.
ಮರುಭೂಮಿ ಮರುಭೂಮಿ ಮಾತ್ರ ಅದು ಅಲ್ಲಿ ಇಲ್ಲದೆ ಹೋದರೆ ಇಲ್ಲಿ ನೀರೇ ಇರ್ತಿರ್ಲಿಲ್ಲ.
ಹಾಂ,
ಹ್ಞೂ, ಮತ್ತೆ
ಸೊ ಅಲ್ಲಿ ಮರುಭೂಮಿ ಆಗಿರೋದಕ್ಕೆ ಬೇರೆ ಕಡೆ ನೀರಿದೆಯಾ?
ಹೌದು, ಅದು ಅದು ಆ ಥರ ಇಲ್ಲದೆ ನೀರೇ ಇರ್ತಿರ್ಲಿಲ್ಲ ಇಲ್ಲಿ.
ಹಾಂ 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 Okay okay okay.
ಅದು ಅಷ್ಟು ಮುಖ್ಯವಾದದ್ದು ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನೋಡ, ಈಜಿಪ್ಟ್ನಲ್ಲಿ ಈ ಥರ ಆಯಿತು. ಆಮೇಲೆ ಆ ಈ ಇದು ಬರುತ್ತೆ ಯಾವುದು ಅಂದರೆ ಡೆವಿಲ್ಸ್ ಟ್ರ್ಯಾಂಗಲ್ ಬಿಟ್ಟು ಆ ಇದು ಬರುತ್ತಲ್ಲ, Bermuda triangle,
Bermuda Bermuda triangle, correct.
Bermuda triangle
Bermuda triangle ನಾನು ಮಾತಾಡ್ತೀನಿ ಸರ್. ನನಗೆ ಈಜಿಪ್ಟ್ದು ಇನ್ನೊಂದು ಎರಡು ಮೂರು ಕ್ವಶನ್ ನಿಮ್ಮ ಹತ್ರ. ಸುಮಾರು ಜನ ಈಗ ನಾವು ಕೆಲವೊಂದು ಗ್ರಾಫಿಕ್ಸ್ಗಳಲ್ಲಿ ನೋಡ್ತೀವಿ, ವಿಡಿಯೋಗಳಲ್ಲಿ, egipt ಮಮ್ಮಿಗಳು ಈಗ ಮೊನ್ನೆ ರೀಸೆಂಟಾಗಿ ಒಂದಷ್ಟು ಮಮ್ಮಿಗಳನ್ನ ಕೂಡ ಓಪನ್ ಮಾಡಿ ಆಚೆ ತೆಗೆದಿದ್ದಾರೆ. ಆ ಮಮ್ಮಿಗಳನ್ನ ಸಂರಕ್ಷಣೆ ಮಾಡೋಕ್ಕೋಸ್ಕರ ಅಲ್ಲಿಂದ ಪೆರುಗಳು, ಪೆರುಗಳು ಅಂದರೆ ರಾಜರು, ಅಲ್ಲಿನ ರಾಜರು ಆ ಥರ ಒಂದು ಈಜಿಪ್ಟ್ದು ಪೆರು ಪೆರೋ ಅವ್ರು ಮಾಡ್ತಾಯಿದ್ರು.
Pharaoh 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 ಹಾಂ,
ಅವರು ಅದನ್ನು ಅವರು ಅವರದ್ದು ಒಂದು ದೇಹನ ಅಲ್ಲಿ ಇಡೋಕ್ಕೆ ಮಾಡ್ತಾಯಿದ್ರು.
ಅಲ್ಲ ಅಲ್ಲಲ್ಲ, ಫ್ಯಾರೋ ಅವ್ರು ಮಾಡಿದ್ದೆಲ್ಲ ಈಗ ಈಗ ಈ ಒಂದು ಒಂದು ಕೆಲವು ಸಾವಿರ ವರ್ಷಗಳ ಹಿಂದೆ.
ಹಾಂ, ಓಕೆ.
ಅದಕ್ಕೆ ಮುಂಚೆನೇ piramid ಇತ್ತು.
ಅದಕ್ಕೂ ಮೊದಲಿತ್ತಾ?
ಅವರು ಯಾತಕ್ಕೆ ಮಾಡ್ತಿದ್ರು ಅಂದರೆ, ಅವರು ಕೆಲವು ಸಲ ಸತ್ತೋಗೋರ್ನೆಲ್ಲ ಅಲ್ಲಿ ಒಳಗಡೆ ಇಡ್ತಿದ್ರು, ರಾಜಮನೆತನಕ್ಕೆ ಸೇರಿದವರು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಅದು ಒಳಗಡೆ ಇಟ್ಟಿದ್ದು ಹಾಗೇ ಇರ್ತಿತ್ತು, ಏನೂ ಆಗ್ತಿರಲಿಲ್ಲ, ಕೊಳಿತಿರಲಿಲ್ಲ ಅದು.
ಓಕೆ, ಅಂದರೆ ಸಂರಕ್ಷಣೆಗೋಸ್ಕರ ಅವ್ರು ಮಾಡಿದ್ದು ಇಟ್ಟಿದ್ದಿದ್ದು.
ಅದು ಅಲ್ಲಿ ಈವನ್ ಆವಾಗ ಇಟ್ಟು ಇಪ್ಪತ್ತು ಸಾವಿರ ವರ್ಷ ಹಿಂದೆ ಹನಿ ಇದೆ, ಹಾಗೇ ಇದೆಯಂತೆ ಆ ಜೇನುತುಪ್ಪ, ಏನೂ ಆಗಿಲ್ಲ, ಏನೂ ಕೆಟ್ಟಿಲ್ಲ.
ಹಾಂ ಹಾಂ ಹಾಂ, ಕೆಟ್ಟಿಲ್ಲ.
ಹಾಗೇ ಇದನ್ನು ಇಡ್ತಿದ್ರು ಈ ದೇಹನ, ಅದು ಹಾಗೇ ಇರ್ತಿತ್ತು, ಕೆಡ್ತಿರ್ಲಿಲ್ಲ, ಏನೂ ಕೆಡಲ್ಲ ಅಲ್ಲಿ
ಹಾಂ ಹಾಂ ಹ್ಞೂ ಹ್ಞೂ ಅಲ್ಲಿ ಏನಿಟ್ಟರು ಅದು ಕೆಡಲ್ಲ. ಅಲ್ಲಿಂದ ಏನೋ ಒಂದು ಶಕ್ತಿ ಐತೆ ಮತ್ತೆ.
ಅಂತ ಆ ಶಕ್ತಿ ಅಲ್ಲಿ ಋಷಿಗಳು ಮಾಡಿರೋದು ಅದು.
ಓಕೆ, ಅಂದರೆ ಅದು ಇವ್ರು ಮಾಡಿದ್ದಲ್ಲ, ಯಾರು ನಮ್ಮ egipt ಮಾಡಿದ್ದಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೂ ಅದಕ್ಕೆ ಸಂಬಂಧನೇ ಇಲ್ಲ,
ಸೊ ಅವರು ಅಲ್ಲಿ ಅಲ್ಲಿದ್ದರು, ಅವ್ರು ಅದನ್ನು ಬಳಸ್ಕೊಂಡಿದ್ದಾರೆ.
ಅಷ್ಟೇ ಅಷ್ಟೇ.
ಸೊ ಅವ್ರು ಕಟ್ಟಿದ್ದಲ್ಲ ಅದು.
ಇಲ್ಲ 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 ಇಲ್ಲ
ಕೆಲವೊಂದು ಗ್ರಾಫಿಕ್ಸ್ಗಳಲ್ಲಿ ನಾನು ನೋಡ್ದಂಗೆ ಒಂದಷ್ಟು ದೊಡ್ಡದಾಗಿ ಇದು ಮಾಡ್ಕೊಂಡು ಕುದುರೆಗಳು ಆನೆಗಳ ಮುಖಾಂತರ ಕಲ್ಲುಗಳು ಒಂದೊಂದೇ ಬಂಡೆಗಳನ್ನ ತೊಗೊಂಡೋಗಿ ಜೋಡಿಸಿರೋ ಥರದ್ದು ಒಂದಷ್ಟು ಇಮ್ಯಾಜಿನೇಷನಲ್ಲಿ ಒಂದಷ್ಟು ಗ್ರಾಫಿಕ್ಸ್ ಮಾಡಿ ತೋರಿಸಿದ್ದಾರೆ.
ಇಲ್ಲ ಇಲ್ಲ, ಋಷಿಗಳು ಮಾಡಿದ್ದು.
ಹಾಂ ಹ್ಞೂ
ಯಾತಕ್ಕೆ ಅಂದರೆ ಇವಾಗ ಶ್ರವಣಬೆಳಗೊಳದಲ್ಲಿರೋ ಗೊಮ್ಮಟೇಶ್ವರ
ಹೌದು.
ಗೊತ್ತಾಯ್ತಲ್ಲ,
ಹ್ಞೂ ಹ್ಞೂ
ಅದು ಯಾರು ಮಾಡಿರೋದು? ರಾವಣೇಶ್ವರನ ಕಾಲದಲ್ಲಾಗಿದ್ದದು.
ಓಕೆ ಓಕೆ ಹಾಂ
ಅದು ದಿವ್ಯ ಪುರುಷನ ವಿಗ್ರಹ. ಅದು ಮುಂದೆ ತಪಸ್ಸು ಮಾಡಿದ ಮೇಲೆ ಮನುಷ್ಯ ದಿವ್ಯ ಪುರುಷ ಆಗ್ತಾನೆ.
ಹ್ಞೂ ಹ್ಞೂ ಓಕೆ ಓಕೆ,
ಆ ದಿವ್ಯ ಪುರುಷ ಹೇಗೆ ಕಾಣಿಸ್ತಾನೆ ಅನ್ನೋದನ್ನು ಕೆತ್ತಿ ಅಂತ ಋಷಿಗಳು ಕೇಳ್ಕೊಂಡು ರಾವಣೇಶ್ವರನ, ಆವಾಗ ಅದು ಬಂದಿದ್ದು.
ಅಂದರೆ ಫ್ಯೂಚರ್ ಅದು ನಮ್ಮ ಫ್ಯೂಚರಲ್ಲಿ ಬರೋ ಒಬ್ಬ ವ್ಯಕ್ತಿದು ಒಂದು.
ಹಾಂ, ಅದು ಅದೇ ಅದೇ ತಪಸ್ಸು ಮಾಡಿದರೆ ವ್ಯಕ್ತಿ ಹೇಗಾಗ್ತಾನೆ ಅನ್ನೋದು.
ಹಾಂ ಹಾಂ ಹಾಂ
ಅದಕ್ಕೂ ಆಮೇಲೆ ಏನಾಗುತ್ತೆ ಅಂದರೆ, ಜೈನ್ ರಾಜರು ಯಾವಾಗ ದಾಳಿ ಬರುತ್ತೆ ದಕ್ಷಿಣ ದೇಶಕ್ಕೆ, ದಕ್ಷಿಣ ದೇಶಕ್ಕೆ ಬಂದಾಗ ಅವರು ಆವಾಗ ಇದರಲ್ಲಿ ದಿಗಂಬರ ಇದನ್ನು ನೋಡಿಬಿಟ್ಟು ಇದು ನಮ್ಮ ಇದಕ್ಕೆ ಸೇರಿದ್ದು ಅಂದ್ಬಿಟ್ಟು ಅಲ್ಲಿ ಇದು ಬರ್ತಾರೆ.
ಹ್ಞೂ ಹ್ಞೂ ಹೌದು,
ಆದರೆ ಅಲ್ಲಿ ಸ್ಥಳೀಯ ಶಾಸನ ಇದೆ, ಅದರಲ್ಲಿ ಇದಿಲ್ಲ, ಅದರಲ್ಲಿ ಇದೇ ಬರೋದು.
ಜೈನರು ಫಾಲೋ ಮಾಡ್ತಾರೆ. ಹಾಂ ಹಾಂ ಹ್ಞೂ ಹ್ಞೂ
ಈಗ ರಾವಣೇಶ್ವರನ ಕಾಲದಲ್ಲಾಗಿದ್ದು ಇದು ಇದು ಅಂತ ಸಣ್ಣ ಬೆಟ್ಟದಲ್ಲಿ ಇದೆ ಅಲ್ಲಿ, ದೊಡ್ಡ ಬೆಟ್ಟ ಸಣ್ಣ ಬೆಟ್ಟ ಅಂತ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಸಣ್ಣ ಬೆಟ್ಟದಲ್ಲಿರೋದು ಅವರು ಇವರು ಮಾಡ್ಕೊಂಡಿದ್ದು ಅವರು ಅವರು.
ಜೈನರು ಮಾಡಿದ್ದು. ಓಕೆ
ಆದರೆ ಇದನ್ನು ಆಮೇಲೆ ಅದಕ್ಕೆ ಪೂಜೆ ಮಾಡ್ತಾ ಬಂದರು ಇವರೆಲ್ಲ, ಬಟ್ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಓಕೆ, ಅದು ಬೇರೆ.
ಅದಕ್ಕೆ ಕೆಲವರಲ್ಲಿ ಜೈನರಲ್ಲಿ ಶ್ವೇತಾಂಬರ ದಿಗಂಬರ ಅನ್ನೋರಲ್ಲಿ ಕೆಲವರು ಮಾತ್ರ ಈಗ ಈ ಗೊಮ್ಮಟೇಶ್ವರ ಇದು ಮಾಡ್ತಾರೆ, ಇನ್ನು ಕೆಲವರು ಫಾಲೋ ಮಾಡಲ್ಲ
ಹಾಂ ಹಾಂ ಹ್ಞೂ ಕರೆಕ್ಟ್ ಕರೆಕ್ಟ್, ಎಲ್ಲರೂ ಫಾಲೋ ಮಾಡ್ತಾ ಇಲ್ಲ.
ಮಾಡಲ್ಲ ಮಾಡಲ್ಲ ಹಾಗೆ
ಹೌದು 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 ಹೌದು. ಸೊ ಆ ಗೊಮ್ಮಟೇಶ್ವರ ವಿಗ್ರಹ ನೆಕ್ಸ್ಟ್ ಅದು ಯಾರ ರೂಪ ಸರ್? ಅದು ಯಾವ ಥರ?
ದಿವ್ಯ ದಿವ್ಯ ಪುರುಷ ದಿವ್ಯ ಪುರುಷ.
ದಿವ್ಯ ಪುರುಷ. ಹಾಂ ಹಾಂ
ಹಾಗೇನೇ ಬೇಲೂರು ದೇವಸ್ಥಾನ ಏನಿದೆ ಚೆನ್ನಕೇಶವ, ಅದು ಸ್ವರ್ಗದಿಂದ ಬಂದಿದ್ದು.
ಓಕೆ, ಚೆನ್ನಕೇಶ್ವರ ದೇವಸ್ಥಾನ. ಸೊ ಅದಕ್ಕೆ ಇವತ್ತಿಗೂ ಬೇಲೂರ್ದು ಆ ಶಿಲೆಗಳು
ಇಲ್ಲ ಇಲ್ಲ, ಅದು ಒಂದು ರಾತ್ರಿಯಲ್ಲಿ ಇದು ಕಡಿದ್ಬಿಟ್ರು ಅಂತ ಎಲ್ಲ ಬರುತ್ತೆ, ಅಲ್ಲಿ ಎಲ್ಲಾದರೂ ಆಗುತ್ತೆ ಹೇಳಿ?
ಆಗಲ್ಲ,
ಒಂದು ಚೂರು ಒಂದು ಚೂರು ಕೆತ್ತಕ್ಕಾಗಲ್ಲ ಅಲ್ಲಿ.
ಆಗೋದಿಲ್ಲ ಆಗೋದಿಲ್ಲ.
ಅಲ್ಲಿ ನೋಡಿಬಿಟ್ರೆ
ಅಲ್ಲಿಂದು ಆ ಶಿಲ್ಪಿ ಆ ಶಿಲ್ಪಿಗಳಾಗ್ಬೋದು, ಅಲ್ಲಿಂದ ವಿಗ್ರಹಗಳು, ಅಲ್ಲಿಂದ ಕೆತ್ತನೆಗಳು ನೋಡಿದ್ರೆ ನಮ್ಮ ಇಡೀ ಬೇರೆ ಯಾವ ದೇಶದಲ್ಲಿ ಹೋದರೂ ಆ ಥರ ಕೆತ್ತನೆ ಇಲ್ಲ.
ಡೈರೆಕ್ಟ್ ಡೈರೆಕ್ಟ್ ಅಲ್ಲಿ ಡೈರೆಕ್ಟ್ ವಿಶ್ವಕ ವಿಶ್ವಕರ್ಮನಿಂದ ನಿರ್ಮಿತವಾದ ಬಂದು ಅಲ್ಲಿ ಇಳಿತಂತೆ ಹೇಳಿದ್ರು ಅಂಬರೀಷ್ ಅವರು.
ಹೌದಾ? ಇಡೀ ದೇವಸ್ಥಾನನೇ ಬಂದು ಕೂತಿದ್ದು.
ದೇವಸ್ಥಾನ ಬಂದು ಕೂತ್ಕೊಳ್ತಂತೆ ಅಲ್ಲಿ.
ಗ್ರೇಟ್. ಅಂದರೆ ಇದು ಅಲ್ಲಿ ಕೆತ್ತನೆ ಮಾಡಿದ್ದಲ್ಲ, ಎಲ್ಲಿಂದನೋ ಬಂದು ಅದನ್ನು ಅಲ್ಲಿ ಇಟ್ಟಿದ್ದು, ತೊಗೊಂಬಂದು ಇಟ್ಟಿದ್ದ ಇಲ್ಲ ಅದೇ ಬಂದು ಇದಾಗಿದೆ.
ಅಲ್ಲ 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 ಅಲ್ಲ, ಎಲ್ಲಾದರೂ ಉಂಟಾ? ಬಂದಿದ್ದದು ಅಲ್ಲಿಗೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಬಂದು ಬರುತ್ತೆ ಅದು.
ಹಾಂ ಓಕೆ, ಅಂದರೆ ಚೆನ್ನಕೇಶ್ವರ ದೇವಸ್ಥಾನ ಅಲ್ಲಿರೋದು ಸೊ ಯಾವುದೋ ಒಂದು ಕಾರಣಕ್ಕೋಸ್ಕರ.
ಚೆನ್ನಕೇಶ್ವರ, ಹೌದು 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 ಹೌದು,
ಗ್ರೇಟ್ ಗ್ರೇಟ್. ಅಲ್ಲಿ ಇವಾಗ ನಮಗೆ ನಮ್ಮ ಹಿಸ್ಟ್ರಿಗಳಲ್ಲಿ ಸರ್ ಆ ಏರಿಯಾನ ನಮ್ಮ ಅಳ ಹಳಬರು ರಾಜರುಗಳು ಅಂದರೆ ಯಾರು
ಅದೇ ಅದೇ. ಇದು ವಿಷ್ಣು ವಿಷ್ಣು ಇದು ಇದು
ವಿಷ್ಣು ಮಹಾರಾಜರು ಆಗ್ಬೋದು, ಆಮೇಲೆ ಇನ್ನೂ ಒಂದಷ್ಟು ಜನ ಆ ಸುತ್ತಮುತ್ತ ಆಳ್ವಿಕೆ ಮಾಡಿರೋರು ಅವರು ಕೆತ್ತನೆ ಮಾಡಿದ್ದಾರೆ ಅನ್ನೋ ಥರದ್ದು.
ವಿಷ್ಣುವರ್ಧನ ವಿಷ್ಣುವರ್ಧನ ಅವರೆಲ್ಲ ಆಳಿದ ಜಾಗ ಅಂತ ಅದು.
ವಿಷ್ಣುವರ್ಧನ, ಹೌದು. ಹಾಂ,
ವಿಷ್ಣುವರ್ಧನ ಆಳಿದ್ದುಂಟು, ಹೌದು.
ಬಟ್ ಕೆತ್ತನೆ ಅದನ್ನು ಕಟ್ಟಿಸಿದ್ದು ಅವ್ರು ಕಟ್ಟಿಸಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಇದರಿಂದ ಬಂದಿದ್ದದು.
ಹ್ಞೂ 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 ಹ್ಞೂ
ವಿಷ್ಣುವರ್ಧನ ಮೊದ್ ಮೊದಲು ಅವನು ಜೈನಕ್ಕೆ ಇದರಲ್ಲಿ ಇದ್ದಿದ್ದು.
ಹ್ಞೂ
ರಾಮಾನುಜಾಚಾರ್ಯರು ಯಾವಾಗ ಹೋಗ್ತಾರೆ ಆ ವಾದದಲ್ಲಿ ಅವರೆಲ್ಲ ಸೋತ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ
ಆವಾಗ ಅವನು ವಿಷ್ಣುವರ್ಧನ ಅಂತ ಆಗ್ತಾನೆ
ಹ್ಞೂ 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 ಸೂಪರ್ ಸೂಪರ್.
ಅಲ್ಲಿ ಆ ಜಾಗದಲ್ಲಿ.
ಅಂದರೆ ತುಂಬ ವಿಚಾರ ಐತೆ, ಬಟ್ ಎಲ್ಲ ಈಗ ಈಗ ನಾವು ನೋಡ್ತಾರೋ ವಿಚಾರ ಬೇರೆ, ದೇವರು ದೇವಸ್ಥಾನ ಎಲ್ಲ ಹಾಗೇ ಇದೆ, ಬಟ್ ಅದ್ರ ಕತೆ ಬೇರೆ ನಮ್ಗೆ ಗೊತ್ತಿದೆ, ಒರಿಜಿನಲ್ ಕತೆ ಗೊತ್ತಿಲ್ಲ.
ಹೌದು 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 ಹೌದು, ಗೊತ್ತಿಲ್ಲ.
ಸೊ ನೀವು ಹೇಳ್ತಾ ಇರೋದನ್ನ ಕೇಳ್ತಾ ಇದ್ರೆ ಸುಮಾರು ಹೊಸ ವಿಚಾರಗಳು ತಿಳ್ಕೊತಾ ಇದ್ದೀನಿ ನಾನು,
ಹಾಂ
ಅಲ್ಸೂರು
ಸುಮಾರು ವಿಚಾರಗಳು.
ಹಾಂ ಹಾಂ ಹಾಂ
ಅಲ್ಸೂರು ಸೋಮೇಶ್ವರ ದೇವಸ್ಥಾನ.
ಹಲಸೂರು ಸೋಮೇಶ್ವರ.
ಅಪ್ಪ ಅವ್ರಿಗೆ ಇದು ಬಂದಿತ್ತಲ್ಲ, ಮುಖವಾಡ ಬಂದಿತ್ತಲ್ಲ.
ಹಾಂ ಹಾಂ ಹಲಸೂರು ಸೋಮೇಶ್ವರ ಕೂಡ ಅದು ಒಂದು ಕೈಲಾಸ ಇದ್ದ ಹಾಗೇನೆ ಲೆಕ್ಕ.
ಹ್ಞೂ ಹ್ಞೂ
ಹಾಂ ಅಲ್ಲಿ ಈಗೇನು ನೋಡ್ತೀವಿ ನಾವು ಹಲಸೂರು ಸೋಮೇಶ್ವರ ದೇವಸ್ಥಾನದಲ್ಲಿ ಆ ಸ್ವಾಮಿ ವಿಗ್ರಹ ಅಲ್ಲಿ ಆ ಶಿವಲಿಂಗ, ಅದು ಮೂಲ ಅಲ್ಲ, ಅದರ ಕೆಳಗಡೆ ಇದೆ ಅದು.
ಹಲ್ಸೂರಲ್ಲಿ ಇದೆ. ಹ್ಞೂ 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 ಹ್ಞೂ
ಅದು ಹಿಂದೆ ಏನಾಯಿತು ಅಂದರೆ ಈ ಪರಕೀಯರದ ಧ್ವಂಸ ಮಾಡೋದು ಹೆದರಿಕೆಗೆ ಅಲ್ಲಿರೋ ಲೋಕಲ್ ಪೀಪಲ್ ಏನು ಮಾಡ್ತಾರೆ, ಜನರು ಆ ಮೂಲ ಸೋಮೇಶ್ವರನ ಒಳಗಡೆ ಹಾಕ್ಬಿಡ್ತಾರೆ.
ಹಾಂ ಹ್ಞೂ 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 ಮೇಲೆ ಒಂದು ಟೆಂಪ್ರವರಿಗೆ ಒಂದು
ಅಲ್ಲಿ ಬೇಕಾದಷ್ಟು ಕೋಟಿ ಕೋಟಿ ಇದಿತ್ತಂತೆ ಎಲ್ಲ ಆಭರಣಗಳು, ಅದೆಲ್ಲ ಒಳಗಡೆ ಇದೆ ಅದು.
ಲಿಂಗಗಳು. ಹಾಂ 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 ಓಕೆ,
ಇವಾಗ ಹಾಕ್ಬಿಟ್ಟು ಮೇಲೆ ಒಂದು ತೊಲೆ ಇಟ್ಬಿಟ್ಟು ಒಂದು ಇನ್ನೊಂದು ಚೂರು ಮಾಡಿ ಬಂದವರಲ್ಲಿ ಏನೋ ಒಂಚೂರು ಆಭರಣ ಬಿಟ್ಟು ದೋಚ್ಕೊಂಡು ಹೋದ್ರಂತೆ.
ಕ್ಲೋಸ್ ಮಾಡಿದ್ದಾರೆ. ಹ್ಞೂ ಹ್ಞೂ
ಹಾಗೆ ಅದನ್ನು ಸಂರಕ್ಷಣೆ ಮಾಡಿದ್ದಾರೆ.
ಸೊ ಈ ಥರ ನಮ್ಮ ಮೂಲವಾದ ಜಾಗಗಳನ್ನ.
ಅಲ್ಲಿ ಅಲ್ಲಿ ಅಂಬರೀಷ್ ಅವ್ರು ಹೋಗ್ತಾಯಿದ್ರು.
ಹಾಂ ಹಾಂ
ಒಂದ್ಸಲಿ ಹೋದಾಗ ಅವ್ರಿಗೆ ಗಂಗಾ ಯಮುನಾ ಮುಖವಾಡ ಇರುವಂಥದ್ದನ್ನು ಋಷಿಗಳು ತಂದು ಕೊಟ್ಟರು.
ಹ್ಞೂ ಹ್ಞೂ
ಯಾತಕ್ಕೆ ಅಂದರೆ ಒಂದು ದಿವ್ಯಹಂಸ ಪೂಜಾ ಅಂತ ಒಂದಾಗತ್ತೆ ಈ ಊರಿನಲ್ಲಿ, ಋಷಿಗಳು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಓಕೆ ಹಾಂ
ಅದು ಐವತ್ತೆರಡು ಸಾವಿರ ವರ್ಷಕ್ಕೊಂದ್ಸಲಿ ಆಗತ್ತೆ ದಿವ್ಯಹಂಸ ಪೂಜಾ ಅಂತ.
ಸೊ ಓಕೆ ಓಕೆ ಹಾಂ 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 ಓಕೆ Okay okay
ಅದು ಒಳ್ಳೆಯದಕ್ಕೆ ಈ ನಗರಕ್ಕೆ. so ಆವಾಗ ಅದನ್ನು ಮಾಡೋದಕ್ಕೋಸ್ಕರ ಋಷಿಗಳು ಆ ಮುಖವಾಡನ ಕೊಡ್ತಾರೆ ಗಂಗಾ ಯಮುನಾ ಅಲ್ಲಿ.
ಹ್ಞೂ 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 ಅಂದರೆ ಅದನ್ನು ಹಾಂ
ಈ ಗಂಗಾ ಯಮುನಾ ಯಾರು ಅಂದರೆ ಅಂಬರೀಷ್ ಅವ್ರ ಪತ್ನಿ ಸುಶೀಲಮ್ಮ ಅಂತ ಯಾರಿದ್ದಾರೆ ಅವರು ಯಮುನಾ ಅಂಶ.
ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ನಾದಿನಿ ಅವರು ಅವರು ಮಧು ಅಂತ, ಅವರು ಗಂಗಾ ಅಂಶ, ಗಂಗೆಯವರು, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಹಾಂ, ಹಾಗೆ ಆ ಎರಡು ಮುಖವಾಡ ಏನಂದರೆ ಅವರ ಇದು ಇರುವಿಕೆಯನ್ನು ಹೇಳುತ್ತದು ಅದು.
ಹ್ಞೂ ಸತ್ಯನ. Okay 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 so ಸುಮಾರು ಜಾಗಗಳಲ್ಲಿ ಈ ಥರದ್ದು ನಾವು ವಿಚಾರಗಳು ತಿಳ್ಕೊತೀವಿ. ಈಗ ನೀವು ಹೇಳಿದ್ರಿ ಈಗ ಋಷಿಮುನಿಗಳು ಅವ್ರಿಗೆ ತಂದು ಕೊಟ್ಟರು ಅಂತ, ಒಂದು ಕನ್ಫ್ಯೂಸ್ ಇರ್ಬೋದು ನಮ್ಮ ವೀಕ್ಷಕರಿಗೂ ನನಗೂ ಕೂಡ. ಅವರು ಅದೇ ರೂಪದಲ್ಲಿ ಬಂದಿರ್ತಾರ ಅಲ್ಲ ಬೇರೆ ಯಾವುದೋ ಒಂದು ಮಾರುವೇಷ ಯಾವುದೋ ಒಂದು ರೂಪದಲ್ಲಿ ಬಂದು ಕೊಟ್ಟು ಹೋಗಿರ್ತಾರ ಗುರುಗಳಿಗೆ? ಯಾವ ಥರ ಭೇಟಿ ಆಗ್ತಾಯಿದ್ರು?
ಎಲ್ಲ ಈ ಅವರಿಗೆ ಋಷಿಗಳ ರೂಪದಲ್ಲೇ ಬಂದು ಕೊಡ್ತಿದ್ರು ಅವರು.
ಬೇರೆ ಕ ಬೇರೆಯವ್ರ ಕಣ್ಣು ಕಾಣಿಸ್ತಾ ಇರಲಿಲ್ಲ ಅವರು, ಇವ್ರಿಗೆ ಮಾತ್ರ.
ಇಲ್ಲ, ಕಾಣ್ತಾ ಇರಲಿಲ್ಲ ಅವರು. ಯಾಕೆಂದರೆ ಅಲ್ಲಿ ಇವ್ರು ಎಂಥ ಅವ್ರಿಗೆ ಸಂದರ್ಭ ಹೇಗಿರ್ತಿತ್ತು ಅಂದರೆ, ಇವರು ಮಾತ್ರ ಇರುವಾಗ ಮಾತ್ರನೇ ಅವ್ರು ಬರ್ತಿದ್ರು,
ಹ್ಞೂ ಬೇರೆಯವರಿದ್ದಾಗ ಇಲ್ಲ.
ಇರಲಿಲ್ಲ.
ಹ್ಞೂ ಹ್ಞೂ
ಈಗಲೂ ಕೂಡ ನಾವೇನು ಮಾಡ್ತೀವಿ, ಆ ಜಾಗದಲ್ಲಿ ಇವಾಗ ಋಷಿಗಳು ಬಂದಿದ್ದ ಜಾಗದಲ್ಲಿ ಅಲ್ಲಿ ಕೂತ್ಕೊಂಡು, ನಾನು ಹೋದಾಗಲೆಲ್ಲ ಇವಾಗ ಅದೇ ಅಲ್ಲಿ ಅಲ್ಲಿ ಪೂಜೆ ಮಾಡೋದು ನಾನು ಹೋಗ್ತೀನಿ, ಆವಾಗ ಎಲ್ಲ ಯಾರ್ಯಾರು ಬಂದಿರ್ತಾರೆ ಅವ್ರನ್ನೆಲ್ಲ ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಗುರುಗಳು ಹೇಳಿದ್ದಾರೆ, ಈ ಜಾಗದಲ್ಲಿ ಕೂತ್ಕೊಳ್ಳಿ, ಒಂದು ಎರಡು ನಿಮಿಷ ಕೂತ್ಕೊಳ್ಳಿ, ಆ ಅಮೃತ ಕುಂಭ ಏನು ಅದೆಲ್ಲ ಕೊಟ್ಟಿದ್ದಾರೆ ಅದನ್ನು ಹೀರ್ಕೊಳ್ಳಿ ಅಂತ ಹೇಳಿದ್ದಾರೆ.
ಓಕೆ. ಹ್ಞೂ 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 ಓಕೆ ಓಕೆ ಹಾಂ
ಅಲ್ಲಿ ಕೆತ್ತನೆ ಇದೆ ಸೋಮೇಶ್ವರ ದೇವಸ್ಥಾನದಲ್ಲಿ, ಅದ್ಭುತವಾದಂಥ ಕೆತ್ತನೆ ಇದೆ ಅಲ್ಲಿ.
ಹಾಂ ಹಾಂ ಓಕೆ.
ಅಲ್ಲಿ ಎಲ್ಲ ಕಡೆ ಅಮೃತ ಕುಂಭ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಅಮೃತ ಕುಂಭನ ಇಟ್ಟಿರೋದು ಮಧ್ಯರಂಗದಲ್ಲಿ,
ಮಧ್ಯರಂಗ, ಎಸ್.
ಕೆತ್ತಿರೋದು ಇಲ್ಲಿ ಹಲಸೂರಿನಲ್ಲಿ.
ಹ್ಞೂ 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 ಅಂದರೆ ಅದೇ ಅದೇ ಇದು ಅಂಶ ಇಲ್ಲಿದೆ.
ಹೇಗಿದೆ ನೋಡಿ ಜ ಹಾಂ ಅದು ಇಲ್ಲಿ ಅಲ್ಲೇನು ಕೆಲಸ ನಡೆದಿದೆ ಅದನ್ನು ಇಲ್ಲಿ ಕೆತ್ತಿಸಿದ್ದಾರೆ ಅವರು.
ಹಾಂ. ಹ್ಞೂ
ಎಲ್ಲಿ? ಶಿವನ ಸಮುದ್ರ ಇದರಲ್ಲಿ ಅಲ್ಲಿ ದೇವ್ ಈ ಸೋಮೇಶ್ವರ ದೇವಸ್ಥಾನದಲ್ಲಿ ಕೆತ್ತಿಸಿದ್ದಾರೆ ಅದನ್ನು.
ಸೋಮೇಶ್ವರ ದೇವಸ್ಥಾನದಲ್ಲಿ. ಹ್ಞೂ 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 ಸೂಪರ್ ಸೂಪರ್.
ಆ ಥರ ಅಲ್ಲಿ ಅಂಬರೀಷ್ ಅವ್ರದ್ದು ಕೂಡ ವಿಗ್ರಹ ಇದೆ ಅಲ್ಲಿ.
ಹೌದಾ?
ಹಾಂ, ನಾನೊಂದ್ಸಲ ನೋಡಿಬಿಟ್ಟು ಅವ್ರಿಗೆ ಹೀಗೆ ನೋಡಿದೆ, ಅದು ಕರ್ನಾಟಕ ಇಟ್ಬಿಟ್ಟು ಹೀಗೆ ತೋರಿಸ್ದೆ ಅವ್ರಿಗೆ.
ಹಾಂ ಹಾಂ ಹಾಂ
ಏ ಬೇಡ ಬೇಡ ಹಾಗೆ ಮಾಡಬೇಡಿ ಅಂತ ಹೇಳಿದರು.
ಹೌದಾ?
ಇಲ್ಲೇ ಇದ್ರಿಲ್ಲ ಸರ್ ಅಂತ ಅಂದೆ ನಾನು.
ಓಕೆ ಓಕೆ ಹಾಂ
ಹಾಂ, ಹಾಗೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಪಬ್ಲಿಸಿಟಿನೇ ಇಷ್ಟ ಇಲ್ಲ ಅಂತ.
ಹ್ಞೂ ಹ್ಞೂ ಗ್ರೇಟ್ ಸರ್. ಯಾಕಂದರೆ ಇಂಥ ಮಹಾನ್ ಪುರುಷರು ನಮ್ಮ ಭೂಮಿನಲ್ಲಿ ಹುಟ್ಟಿದ್ದಾರೆ. ಅದು ನಮ್ಮ ಕನ್ನ ಕರ್ನಾಟಕದಲ್ಲಿ ನಮ್ಮ ಕನ್ನಡದವರಾಗಿ ಹುಟ್ಟಿದ್ದಾರೆ.
ಹೌದು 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 ಹೌದು
ಒಂದು ರೀತಿ ನಮ್ಮ ಕ ಎಷ್ಟೋ ಖುಷಿಯಾಗುತ್ತೆ ಇವಾಗ ಈ ವಿಚಾರಗಳು.
ಹೌದು ಹೌದು
ಮೊದಲಾದರೆ ಬಿಡೋಪ್ಪ ಏನೋ ನಮ್ಮ ಕನ್ನಡ ಭಾಷೆ ಈಗ ಇಂಗ್ಲೀಷು ಹಿಂದಿ ಇವೆಲ್ಲ ಬಂದ ಮೇಲೆ ಯಾವುದೋ ಸಣ್ಣದಾಗಿ ಎಲ್ಲೋ ಒಂದು ಚಿಕ್ಕದಾಗಿ ಕಾಣಿಸ್ತಾ ಇತ್ತು.
ಅಯ್ಯ ಹೌದು
ಬಟ್ ಈ ವಿಚಾರಗಳೆಲ್ಲ ತಿಳಿತಾ ಇದ್ರೆ ಇವೆಲ್ಲ ಕನ್ನಡದವರು, ಕನ್ನಡದಲ್ಲಿ ಇವೆಲ್ಲ ನಡೀತಾ ಇರೋದು ನೋಡಿದ್ರೆ ಬೇರೆ ಲ್ಯಾಂಗ್ವೇಜಲ್ಲಿ ಭಾಷೆ ಇರ್ಬೋದು ದೊಡ್ಡದಾಗಿ, ಬಟ್ ಜ್ಞಾನ ಇಲ್ಲಿ
ಹೌದು ಅಯ್ಯೋ ಬೇಕಾದಷ್ಟು ಅದ್ಭುತ. ಈ ನಮ್ಮ ಕರ್ನಾಟಕ, ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ, ಕರ್ನಾಟಕ ಅನ್ನೋ ಕಲ್ಕಿ ನಾಟಕ ಅಂತ ಹೇಳಿದರು.
ಕಲ್ಕಿ ನಾಟಕ. ಹಾಂ
ಕಲ್ಕಿ ಕಲ್ಕಿ ನಾಟಕ ನಡೆಯುತ್ತೆ ಇಲ್ಲಿ, ಪ್ರಪಂಚನ ಪೂರ್ತಿ ಅವ್ರು ಆಳ್ತಾರೆ ಇಲ್ಲಿಂದ, ಈ ಈ ಕಲ್ಯಾಣಪುರಿಯಿಂದ.
ಹ್ಞೂ ಹ್ಞೂ
ಹಾಂ, ನೋಡ್ಕೊಳ್ಳಿ, ಬೆಂಗಳೂರಿಂದ.
ಬೆಂಗಳೂರಿಂದ.
ಹಾಂ, ಹಾಗೆ.
ಹಾಂ. ಸೊ ಸರ್, ಇದು ಹಂಪಿ ಬಗ್ಗೆ, ಹಂಪಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿ ನಿಮ್ಮ ಕಡೆಯಿಂದ.
ಹಾಂ ಹಾಂ ಹಾಂ
ಇವಾಗ ನೀವು ನಿಮ್ಮದು ಬೇರೆ, ನಿಮ್ಮದು ಆ್ಯಂಗಲ್ ಬೇರೆ ಇದೆ, ನಾವು ನೋಡೋ ಆ್ಯಂಗಲ್ ಬೇರೆ ಇದೆ, ನಮ್ಮ ವಿಚಾರ ಬೇರೆ ತಿಳ್ಕೊಂಡಿರ್ತೀವಿ.
ಹಾಂ ಹಾಂ
ಬಟ್ ನಿಮ್ಮಲ್ಲಿರೋ ಜ್ಞಾನನ ಬೇರೆ ಐತೆ, ಪ್ರೆಸೆಂಟ್ ಮಾಡೋ ವಿಚಾರದ್ದು ಆ ಜ್ಞಾನನೇ ಬೇರೆ. ಹಾಗಾಗಿ ಹಂಪಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಏನಾದರೂ ಒಂದಷ್ಟು ವಿಚಾರ ತಿಳಿಸ್ಕೊಡ್ತೀರಾ?
ಹಂಪೆ ವಿಷಯಕ್ಕೆ ಬಂದಾಗ ಏನಾಗಿತ್ತು ಅಂದರೆ,